ನನ್ನ ಹಲವಾರು ವರ್ಷದ ಕನಸು. ನಾನು ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಆ ತರ ಟೈಪ್ ಅಲ್ಲಿ ನಾನು ಕನ್ಸ್ಕೊಂಡಿದ್ದೆ ಡೈರೆಕ್ಟರ್ ಆಗ್ಬೇಕು ಅಂತ. ಅವ್ರು ನನಗೆ ಡೈರೆಕ್ಟರ್ ಅಂದ್ರೆ ಎಕ್ಸಾಕ್ಟ್ ಮೀನಿಂಗ್ ಗೊತ್ತಿಲ್ಲ. ಆ ಟೈಮಲ್ಲಿ ನಾನು ಡೈರೆಕ್ಟರ್ ಆಗ್ಬೇಕು ಅಂತ ಏನ್ ಕರ್ತವ್ಯ ಇರುತ್ತೆ ಅವ್ರದ್ದು ಏನು ಗೊತ್ತಿರಲಿಲ್ಲ. ಆ ಟೈಮಲ್ಲಿ ಡೈರೆಕ್ಟರ್ ಆಗ್ಬೇಕು ಅನ್ಕೊಂಡಿದ್ದು. ಆ, ಇವತ್ತು ಅದು ಆಗ್ತಾ ಇದೆ ಅಂದ್ರೆ ಖುಷಿ ಆಗೇ ಆಗತ್ತೆ. ಬಟ್ ಇಷ್ಟು ಟೈಮ್ ತಗೊಂಡಿದೆ, ಬಟ್ ಕೊನೆಗೆ ಆಗಿದೆ ಅಂತ.
ಉಳಿದಂತ ಆಕ್ಟರ್ಗಳು ಅಂದ್ರೆ ವಿಜಯ್ ಚೆಂಡೂರ್ ಅವ್ರನ್ನ ಆಲ್ರೆಡಿ ನೋಡಿದೆ, ರಂಗಾಯಣ ರಘು ಸರ್ನ ನೋಡಿದೆ, ರಾಜೇಶ್ ನಟರಂಗ ಸರ್ ಟ್ರೈಲರ್ ಅಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಬಂದ್ಬಿಟ್ರು.
ಹೌದು.
ಸೊ ಅವ್ರ ಪಾತ್ರಗಳು ಹೇಗಿರುತ್ತೆ ಅಂದ್ರೆ ಕಂಟಿನ್ಯೂ ಆಗುತ್ತಾ ಅಥವಾ ಹೆಂಗೆ?
ಏ ಸಿನಿಮಾ ಫುಲ್ಲು ಇರ್ತಾರೆ, ಎಲ್ಲ ಇರ್ತಾರೆ. ಇನ್ನೂ ಕಲಾವಿದ್ರ ದಂಡೆ ಇದೆ. ನಾವು ಈ ಒಂದು ಐದಾರು ಜನ ಕೆಲ ಕ್ಯಾರೆಕ್ಟರ್ ತೋರಿಸಿರೋದು. ಇನ್ನು ಸುಜಯ್ ಶಾಸ್ತ್ರಿ ಅವರಿದ್ದಾರೆ, ರವಿಶಂಕರ್ ಗೌಡ ಅವರಿದ್ದಾರೆ, ಹೊನ್ನವಳ್ಳಿ ಕೃಷ್ಣ ಅವರಿದ್ದಾರೆ, ಮೂಗು ಸುರೇಶ್ ಅವರಿದ್ದಾರೆ, ಚಂದ್ರಕಲಾ ಮೋಹನ್ ಅವರಿದ್ದಾರೆ, ನಾಗೇಂದ್ರ ಅರಸ್ ಇದ್ದಾರೆ, ರಮೇಶ್ ಪಂಡಿತ್ ಇದ್ದಾರೆ, ಗಣೇಶ್ ರಾವ್ ಆ, ಗಣೇಶ್ ರಾವ್ ಅವರಿದ್ದಾರೆ, ಕೋಟೆ ಪ್ರಭಾಕರ್ ಇದ್ದಾರೆ, ಚೇತನ್ ದುರ್ಗಾ ಅವರಿದ್ದಾರೆ, ಕೈಲಾಶ್ ಪಾಲ್ ಇದ್ದಾರೆ, ಆ, ಇನ್ನೂ ತುಂಬಾ ಜನ ಇದ್ದಾರೆ.
ಓಕೆ ಸೊ ಅಂದ್ರೆ ಕಲಾವಿದರ ದಂಡು.
ಕಲಾವಿದ್ರ ದಂಡೆ ಇದೆ. ಹೌದು.
Full Meals, ಸುಮ್ಮನೆ ಹೆಸರಿಗಷ್ಟೇ ಕಥೆಗಷ್ಟೇ ಅಲ್ಲ, ಸೊ ಆರ್ಟಿಸ್ಟ್ಗಳಲ್ಲೂ Full Meals ಎಲ್ಲ ರೀತಿ.
ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳಲ್ಲೂ Full Meals ಇದೆ. ಅದ್ರ ಜೊತೆ ಹೊಸ ಇಲ್ಲ, ಅದ್ರ ಜೊತೆ ತುಂಬಾ ಹೊಸ ಥಿಯೇಟರ್ ಆರ್ಟಿಸ್ಟ್ಗಳಿದ್ದಾರೆ.
ಓ ಸೂಪರ್ ಸೂಪರ್.
ಫೀಲ್ಡ್ ಎಲ್ಲ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್, ಆರ್ಟ್ ಆಕ್ಟ್ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಇರೋ ಹೊಸ ಹೊಸಬ್ರು ಎಲ್ಲ ಇದ್ದಾರೆ, ತುಂಬಾ ಚೆನ್ನಾಗಿ.
ಆಮೇಲೆ ನಿಮ್ಮನ್ನ ನೋಡ್ಕೊಂಬಂದ್ರು ಕೂಡ ಒಂಥರ Full Meals ನಿಮ್ಮ ವಿಚಾರದಲ್ಲೇ.
ಹಾ,
ಹೇಗೆ ಅಂತಂದ್ರೆ ಈಗ ಯಶೋ ಮಾರ್ಗಾನು ಡಾಕ್ಯುಮೆಂಟ್ರಿ ಮಾಡ್ತೀರಾ, ಆಮೇಲೆ ಮಿಸ್ಟರ್ ಬೀಜ ಅಂದ್ರೆ ಅದು ಕಾಮಿಡಿ, short film ಕಾಮಿಡಿ ಅಂದ್ರೆ ನೀವು ಒಬ್ಬರೇ ಒಂದು ಕಾಮಿಕ್ ಆಗಿ ಒಂದು ಮಾಡಿದ್ದೀರಾ.
ಹೌದು. short film ಯಾ ಹೌದೌದು.
ಸಲ್ಯೂಟ್ ಫಾರ್ the soldier ಬಂದ್ಬಿಟ್ಟು ಒಂದು ಆರ್ಮಿ ಆರ್ಮಿ ಬೇಸ್ ಅದೊಂದು ಬರುತ್ತೆ.
ಆರ್ಮಿ ಸಾಂಗ್, ಹೌದು.
ಅದಾದ್ಮೇಲೆ ಆಮೇಲೆ ಆಲ್ಬಮ್ ಸಾಂಗ್ ಒಂದು love song last scene correct pan India ಮಾಡಿರೋದು.
Last scene ಅದು PAN India ಮಾಡಿದೆ.
ಆಮೇಲೆ ಸಿನಿಮಾಗಳಲ್ಲೂ ಅಷ್ಟೇ ಈ ತರ ವೈವಿಧ್ಯಮಯ, ನಿಮ್ದ್ರಲ್ಲೂ ಅದೇ ತರ ಎಲ್ಲ ಎಕ್ಸ್ಪೀರಿಯನ್ಸ್ ತಗೊಂಡೆ ಸಿನಿಮಾ ಮಾಡಿದ್ದ ಹೆಂಗೆ?
ಹೌದು.
ಸೊ ನನಗನ್ಸುತ್ತೆ ಎಲ್ಲ ಎಕ್ಸ್ಪೀರಿಯನ್ಸ್ ತಗೊಂಡೇ ಮಾಡಿರೋದು ಅಂತ.
ಇಲ್ಲ ಇಲ್ಲ, ನಾನ್ ಜೊತೆಗೆ ಈಗ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಮಾಡ್ತಾ ಇದ್ನಲ್ವಾ, ಜೊತೆ ಮಾಡ್ಕೊಂಡ ಒಂದೊಂದು ಅವಕಾಶಗಳು ನಾವೇ ಕಲ್ ಒಂದೊಂದು ಅವಕಾಶಗಳು ಬರ್ತಾ ಇತ್ತು, ಒಂದೊಂದು ನಾವೇ ಕಲ್ಪ ಕಲ್ಪ ಕಲ್ಪಿಸ್ಕೊಂಡು ಮಾಡ್ತಾ ಇದ್ವಿ.
ಹ್ಮ್
ಬಟ್ ಚೆನ್ನಾಗಾಗೋದು.
ಬಟ್ ಇದು ದುರ್ಗದ್ದು ಗಣಪತಿದು ಸಖತ್ ನನಗೆ ಅಂದ್ರೆ
ಕೆ ಸಿಕ್ಸ್ಟೀನ್ ಸಾಂಗ್, ಹೌದು. ದುರ್ಗದ ಗ- ಗಣೇಶ ಸಾಂಗ್ ಇಲ್ಲ ಕೆ ಸಿಕ್ಸ್ಟೀನ್ ಸಾಂಗ್?
ಎರಡು ಎರಡು ಎರಡು
K sixteen song, K sixteen song ತುಂಬಾ ನನಗೆ ನನ್ನ ಜರ್ನಿಲಿ one of the milestone ಅದು. K sixteen major milestone ಅಂತ ಹೇಳ್ಬೋದು ಕೆ ಸಿಕ್ಸ್ಟೀನ್.
ಸೊ ನನ್ಗೆ ಗೊತ್ತಲ್ವಾ, ನಾನು ನೋಡಿ ಅದ್ರ ಆರಂಭ ದಿನಗಳಿಂದ ನಿಮ್ ನೋಡ್ಕೊಂಡ್ ಬಂದಿದ್ದೀನಿ, ಅದೊಂದು ನನ್ಗೊಂದು ಖುಷಿ.
ಹೌದೌದು ಹೌದೌದು. ನೀವು ನಮ್ ಜರ್ನಿಲಿ ಇದೀರಾ ಜೊತೆಗೆ ಸಪೋರ್ಟ್ ಮಾಡ್ಕೊಂಡು.
ತುಂಬಾ ದೊಡ್ಡ ಮಾತು, ಸಪೋರ್ಟ್ ಅಂತ ಅಲ್ಲ, ಒಂದು ನಮ್ಗೊಂದು ಗೊತ್ತು, ಒಂದು ನಮ್ಗೊಂಥರ ಖುಷಿನೇ ಅವೆಲ್ಲ ಮಾಡಿರೋದು.
ಇಲ್ಲ ಇಲ್ಲ, ಒಂದೊಂದ್ ಸಪೋ ಇವತ್ತಿಲ್ ನಾನು ಒಂದು ಸಿನಿಮಾ ಮಾಡ್ತಾ ಇದೀನಿ, ಡೈರೆಕ್ಟರ್ ಆಗಿ ಕುತ್ಕೊಂಡಿದೀನಿ ಅಂದ್ರೆ ಅದಕ್ಕೆ ಆ ಚಿಕ್ಕ ನೀವು ನಿಮ್ ಪ್ರಕಾರ ಚಿಕ್ಕದೇ ಇರ್ಬೋದು, ಅದು ನನಗೆ ತುಂಬಾ ದೊಡ್ಡದು. ಆ ಪುಷ್ಗಳಿಂದನೇ ನಾನು ಇಲ್ಲಿವರೆಗೂ ಬಂದಿರ್ಬೋದು ಅಂತ ಹೇಳಿ.
ಇಲ್ಲ ಇಲ್ಲ, ನಿಜವಲ್ಲ, ಅದೊಂದು ಒಳ್ಳೇದಾಗಲಿ, ಖುಷಿ ಆಯ್ತು. ಇನ್ನೊಂದು ನಾನು ಕೇಳೋದ್ ಮರ್ತೆ, ಅಂದ್ರೆ ಈಗ ಕೆಲವೊಂದು ಶಾರ್ಟ್ ಫಿಲ್ಮ್ ಅಲ್ಲಿ ಆಕ್ಟ್ ಮಾಡಿದಿರಾ, ಲಾಸ್ಟ್ ಸೀನ್ ಕೆಲವೊಂದಿಷ್ಟೆಲ್ಲ ಡೈರೆಕ್ಷನ್ ಮಾಡಿದಿರಾ, ಈ ಸಿನಿಮಾದಲ್ಲಿ ನೀವೇನಾದ್ರು ಆಕ್ಟ್ ಮಾಡಿದೀರಾ ಹೇಗೆ?
ಈ ಸಿನಿಮಾದಲ್ಲಿ ಮಾಡಿಲ್ಲ.
ಓ ಅಂದ್ರೆ ಒಳ್ಳೆ ಕಾಮಿಡಿ ರೋಲ್ಗೆ, ಯಾಕಂದ್ರೆ ನಾನ್ ನೋಡಿರೋದು ಕೆಲವರು, ಆಮೇಲೆ ತುಂಬಾ ಜನ ಹೇಳೋದವ್ರು ಕೂಡ ಕಾಮಿಡಿ ರೋಲ್ಗೆ ಸಖತ್ ಸೂಟ್ ಆಗ್ತೀರಾ ಸರ್ ಅಂತ.
ಹಾ ಹೌದು
ಆಮೇಲೆ ಯಾಕಂದ್ರೆ ಟಕಿಲದಲ್ಲೂ ಅಷ್ಟೇನೆ ಒಂದು ಸೆಲ್ಫಿ ಕ್ಯಾಮ್ರಾ ಇಟ್ಕೊಂಡು ಅದು ಮಾಡಿದ್ದು, ಅದು ಅವರು ಇದಾಗಿತ್ತು.
ಹ್ಮ್ ಹೌದು. ಇಲ್ಲ, ಈ ಸಲ ಇಲ್ಲಿ ಜವಾಬ್ದಾರಿಗಳು ಬಹಳ ಇತ್ತು. ನನ್ನ ಮೊದಲನೇ ಸಿನಿಮಾ ಬೇರೆ ಅಲ್ವಾ, ಅದಕ್ಕೆ ಆಕ್ಟಿಂಗ್ ಅಷ್ಟು ಕಾನ್ಸಂಟ್ರೇಟ್ ಮಾಡಿಲ್ಲ. ಬಟ್ ಇಷ್ಟ, ಆಕ್ಟಿಂಗ್ ಮಾಡೋದು ಇಷ್ಟ ನನಗೆ.
So both acting cum direction.
Direction direction ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಕೊಂಡ್ ಮಾಡ್ತೀನಿ. ಆಕ್ಟಿಂಗ್ನು ಅಷ್ಟೇ. ಈಗ ಸ್ನೇಹಿತರ ಸಿನಿಮಾ ಇಲ್ಲ, ನಾನೇ ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಿದ್ದೆ, ಆ ಸಿನಿಮಾಗಳಲ್ಲಿ ಒಂದೊಂದು ಒಳ್ಳೊಳ್ಳೆ ಅದು ಕ್ಯಾರೆಕ್ಟರ್ಗಳು, ಡೈರೆಕ್ಟರ್ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಕೊಟ್ಟಿದ್ದಾರೆ.
ಸೂಪರ್, ಖುಷಿ ಆಯ್ತು. ಆಮೇಲೆ ಇನ್ನೊಂದು ಡೈಲಾಗ್ಸ್ಗಳು ಸೂಪರ್ ಆಗಿದೆ ಅಂತ ಕೇಳ್ಪಟ್ಟೆ. ಅಂದ್ರೆ ಈಗ ಟ್ರೈಲರ್ ಅಲ್ಲಿ ನಾನೇನ್ ನೋಡ್ದಲ್ಲ, ಹರೀಶ್ ಗೌಡ, ಹರೀಶ್ ಅವರು ಇದು ಲಾಕ್ಡೌನ್ ಫಿನಿಕ್ಸ್ ಅಂತ ಏನೋ ಶಾರ್ಟ್ ಫಿಲ್ಮ್ ಮಾಡಿದ್ರು ಅವರು.
ಹೌದು ಹೌದೌದು ಹೌದು, ಲಾಕ್ ಡೌನ್ ಫಿನಿಕ್ಸ್ ಅಂತ ಶಾರ್ಟ್ ಫಿಲ್ಮ್ ಮಾಡಿದ್ರು ಹರೀಶ್ ಅಂತ ನನ್ನ ಫ್ರೆಂಡು.
ಓಕೆ,
ಅವ್ರಿಗೂ ಇದು ಮೊದಲನೇ ಸಿನಿಮಾ. ಮೊದಲನೇ ಸಿನಿಮಾ ಅನ್ಸಲ್ಲ, ಆ ತರ ಬರ್ದಿದ್ದಾರೆ ಡೈಲಾಗ್ಸ್. ತುಂಬಾ ವ್ಯಾಲ್ಯೂ ಆಡ್ ಮಾಡಿದೆ ಪ್ರಾಜೆಕ್ಟ್ಗೆ. ಆ ತರ ಒಳ್ಳೆ ಡೈಲಾಗ್ಸ್ ಬರ್ದಿದ್ದಾರೆ. ಎಂಟರ್ಟೈನ್ ಮಾಡುತ್ತೆ ನಿಮಗೆ ಥಿಯೇಟರ್ ಅಲ್ಲಿ.
ಸೂಪರ್ ಸರ್, ನಿಮಗೂ ಆಲ್ the best. ಆಮೇಲೆ ಇವಾಗ ಸಿಂಧೂರಿ ಅಂತಾನೂ ಕೂಡ ಸಿನಿಮಾದಲ್ಲೂ
ಹೌದೌದು, ರಾಗಿಣಿ ಅವ್ರದ್ದು ಸಿಂಧೂರಿ ಅನ್ನೋ ಸಿನಿಮಾದ ಬರ್ತಾ ಇದ್ದಾರೆ ಡೈಲಾಗ್.
ಸೊ ಅದರಲ್ಲೂ ಡೈಲಾಗ್ ಬರ್ತಿದ್ರೆ, ಸೊ ನಿಮಗೂ ಕೂಡ ಆಲ್ the best sir, ಒಳ್ಳೇದಾಗಲಿ. ಸೊ ಎಂಟೈರ್ ಟೀಮ್ಗೂ, ಇಡೀ Full Meals ತಂಡಕ್ಕೂ, ಎಂಟೈರ್ ಟೀಮ್ಗೂ, ಸೊ ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸ್ಗೂ ಒಳ್ಳೇದಲ್ಲ, all the best.
ಹೌದು,
So November ಇಪ್ಪತ್ತೊಂದರಿಂದ ಸೊ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ.
thank you. ಹೌದು
ಸೊ ಇಡೀ ನಾನಿದ್ರು ಸಿನಿಮಾ ನೋಡೋಕೆ ಕ್ಯೂರಿಯಾಸಿಟಿ ಇದೆ ತುಂಬಾ, ಯಾಕಂದ್ರೆ ನಿಮ್ ಜರ್ನಿ ನಾನು ನೋಡ್ಕೊಂಡ್ ಬಂದಿದ್ದೀನಲ್ಲ.
ಹೌದು
ಸೊ ಒಂದು ಅನ್ಕೊಂಡಿರ್ತೀರ ಅಂದ್ರೆ ಯಾಕೆ ಅಂದ್ರೆ ಆ ಟೈಮ್ನಲ್ಲಿ ಲಾಕ್ ಡೌನ್ ಆಗೋಯ್ತು, ಕೆಲವು ಸಿನಿಮಾಗಳು ಬರ್ತಾರೋ ಬರಲ್ವೋ ಹಾಗೆ ಹೀಗೆ.
ಹೌದು ಹೌದು
ಈ ವರ್ಷನೂ ಅಷ್ಟೇನೆ ಎಷ್ಟೋ ಸಿನಿಮಾಗಳು ಅಯ್ಯೋ ಏನಾಗ್ಬಿಡುತ್ತೇನೋ ಅನ್ನೋದ್ರ ನಡುವೆ ಸೊ ನೀವು ಅನೌನ್ಸ್ಮೆಂಟ್ ಮಾಡಿದಾಗ ಬಹುಶಃ ಇನ್ನೂ ಸ್ವಲ್ಪ ಹೆಂಗೋ ಏನೋ ಅನ್ನೋದು ಇತ್ತೇನೋ ಅನ್ಸುತ್ತೆ. ಸೊ ಸೂಪರ್ ಬಂತು, ಎಕ್ಕ ಬಂತು, ಸೊ ಅವೆಲ್ಲ ನೋಡಿದಾಗ ಈಗ ಏನು ಕಾಂತಾರ, ಸೊ ಇವೆಲ್ಲ ಸಿನಿಮಾ ನೋಡಿದಾಗ ಅಂದ್ರೆ ಜನ ಸಿನಿಮಾ ನೋಡಲ್ಲ ಅಂತ ಹೇಳಲ್ಲ.
ಹ್ಮ್ ಹೌದು. ಏ ಒಳ್ಳೆ ಸಿನಿಮಾ ಬಂದು ಹಂಡ್ರೆಡ್ ಪರ್ಸೆಂಟ್ ನೋಡಿ ಹೇಗೆ ಸೂಫ್ರಮ್ಸೋಗೆ ಟಿಕೆಟ್ ಸಿಕ್ತಿತ್ತ, ಕಾಂತಾರಾಗೆ ಇದಾಗ್ತಿತ್ತ.
ಸೊ ಎಲ್ಲ ಸೊ ಕಾಂತಾರ ಆಗಿರ್ಬೋದು,
ಒಳ್ಳೆ ಸಿನಿಮಾ ಮಾಡಿದ್ರೆ, ಒಳ್ಳೆ ಸಿನಿಮಾ ಅಂತ ಅವ್ರಿಗೆ ಅನ್ಸಿದ್ರೆ, ಆ ಒಳ್ಳೆ ಸಿನಿಮಾ ಅಂತ ಅವ್ರಿಗೆ ತಲುಪಿದ್ರೆ ಖಂಡಿತವಾಗಿ ಜನ ಸಪೋರ್ಟ್ ಮಾಡೇ ಮಾಡ್ತಾರೆ.
ಎಸ್ ಖಂಡಿತ. ಫೋಟೋಗ್ರಾಫರ್ ಇದರಲ್ಲೆಲ್ಲ ನೋಡಿದೆ, ಕಲರ್ಫುಲ್ ಆಗಿ ಬಂದಿದೆ.
ಹೌದು,
ಕ್ಯಾಮ್ರಾ ವರ್ಕ್ ಬಗ್ಗೆ, ಕ್ಯಾಮ್ರಾಮನ್
ಕ್ಯಾಮ್ರಾ ವರ್ಕು ಮನೋಹರ್ ಜೋಶಿ ಅಂತ, ವೆರಿ ಸೀನಿಯರ್ ಕ್ಯಾಮ್ರಾಮನ್.
ಓ ಉಪೇಂದ್ರ ಅವ್ರ ಜೊತೆ, ಹಾ
ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಸುಂದರಂಗ ಜಾಣ, ಮನಸ್ಸು ಮಲ್ಲಿಗೆ, ಅಯ್ಯ ಹಿಂದಿ ಸಿನಿಮಾ ಎಲ್ಲ ಮಾಡಿದ್ರೆ ಅದ್ಭುತ ಅತ್ಯದ್ಭುತ ಸಿನಿಮಾ ಮಾಡಿದ್ರು ಮನೋಹರ್ ಜೋಶಿ ಅವ್ರು ನಮಗೆ ಕ್ಯಾಮ್ರಾಮನ್ ಆಗಿ ಸಿಕ್ಕಿದ್ದಾರೆ.
ಓ ವಂಡರ್ಫುಲ್ ವಂಡರ್ಫುಲ್ ಅವರೆಲ್ಲ.
ಆಮೇಲೆ ಎಡಿಟರ್ ಹೇಳ್ಬೇಕು, ಎಡಿಟರ್ ದೀಪು ಎಸ್ ಕುಮಾರ್, ಆ ಗಾಳಿಪಟ, ಮುಂಗಾರು ಮಳೆ, ದುನಿಯಾ.
ಮುಂಗಾರು ಮಳೆ, ಎಸ್ ಅವರೆಲ್ಲ ಲೆಜೆಂಡ್ರಿ ಲೆಜೆಂಡ್ರಿ ಒಂಥರ ದಿಗ್ಗಜರು ಅಂತಾರಲ್ಲ, ಅದು ಒಳ್ಳೆ ಇದು.
ಹೌದು ಅಯ್ಯ
ಅಂದ್ರೆ ಒಂದು ಒಳ್ಳೆ ಟೀಮ್ ಸೇರ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ Full Meals.
ಹೌದು ಹೌದು.
ಸೊ ಆಕ್ಷನ್ ಎಲ್ಲ ಇದೆಯಾ ಅಥವಾ ಹೇಗೆ?
ಏ ಆಕ್ಷನ್ ಎರಡು ಫೈಟ್ ಇದೆ.
ಓ
ಹೇಳಿದ್ರೆ ಅರ್ಜುನ್ ರಾಜ್ ಅಂತ ಕಾಂತಾರ ಮಾಡಿದಾರಲ್ವಾ, ಆ ಅರ್ಜುನ್ ರಾಜ್ ಅವ್ರು ನಮ್ಮ ಸಿನಿಮಾಗೆ ಒಂದು ಫೈಟ್ ಕಂಪೋಸ್ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ.
ಈಗ ಆಲ್ರೆಡಿ ಪ್ರಮೋಷನ್ ಶುರುವಾಗಿದ್ದನ್ನ ನಾನು ನೋಡಿದೆ. ಅಂದ್ರೆ ಕ್ಯಾಸೆಟ್ ಅಲ್ಲಿ ಏನ್ ಸಾಂಗ್ ಬಿಡುಗಡೆ ಮೂಲಕ ಏನ್ ಮಾಡ್ಕೊಂಡ್ರು, ಅದಾದ್ಮೇಲೆ ಮೈಸೂರು ಅರಮನೆಗೆ ಹೋಗ್ ಅಂದ್ರೆ ಮೈಸೂರು ದಸರಾಗ್ ಹೋದಾಗ್ಲೂ ಕೂಡ ಅಲ್ಲಿ ಒಂದು ಪ್ರಮೋಷನ್ ಮಾಡಿದ್ದು, ಆಮೇಲೆ ಕಾಲೇಜ್ಗಳಿಗೆ ಹೋಗಿ ಫೆಸ್ಟ್ ಅಲ್ಲಿದ್ದಾಗ್ಲೂ ಕೂಡ ಪ್ರಮೋಷನ್ ಮಾಡಿದ್ದು.
ಹ್ಮ್ ಹೌದು ಹೌದು ಹೌದು
ನನಗಂತೂ ಪ್ರಮೋಷನ್ ಲೆವೆಲ್ ಅಂದ್ರೆ ಚೆನ್ನಾಗ್ ಆಗ್ತಾ ಇದೆ.
ಹ್ಮ್
ಸೊ ಜನಗಳು ಬಂದು ನೋಡ್ಬೇಕು ಅಂದ್ರೆ ಏಳು ಎಂಟು ಸಿನಿಮಾಗಳು ರಿಲೀಸ್ ಆಗುತ್ತೆ, ಅದೆಲ್ಲ ಕಾಮನ್, ನಾವು ಆಲ್ರೆಡಿ ಮಾತಾಡಿರೋದ್ರಿಂದ.
ಹೌದು
ಸೊ ನಮ್ ಪ್ರಿಫರೆನ್ಸ್ ಎಲ್ಲಾ ಸಿನಿಮಾಗಳಿಗೆ ಇರ್ಲಿ, ಕನ್ನಡ ಸಿನಿಮಾಗಿರ್ಲಿ ಅಂತ ಹೇಳ್ತೀನಿ.
ಹೌದು.
ಮತ್ತೆ ಇನ್ನು ಟೆಕ್ನಿಷಿಯನ್ಸ್ ಸಾಂಗ್ಗಳಂದ್ರೆ ಈಗ ಎರಡು ಸಾಂಗ್ ನಾನು ನೋಡ್ದಂಗಾಯ್ತು.
ಎರಡ್ ಸಾಂಗ್ ಅದೇ ಮ್ಯೂಸಿಕ್ ಡೈರೆಕ್ಟರ್ ಗುರುಕಿರಣ್ ಅವರು ಎರಡ್ ಸಾಂಗ್ ನ ಆ, ಕ- ಕವಿರಾಜ್ ಅವರು ಬರ್ದಿದ್ದಾರೆ. ಇನ್ನೂ ಒಂದು ಸಾಂಗ್ ಇದೆ, ಅದು ಗುರುಕಿರಣ್ ಅವರೇ ಹಾಡಿದ್ದಾರೆ, ಅದು ಆ, ಪ್ರಮೋದ್ ಮರವಂತೆ ಅವರು ಬರ್ದಿದ್ದಾರೆ. ಅದು ತುಂಬಾ ಚೆನ್ನಾಗಿ ಬಂದಿದೆ, ಅದು ರಿಲೀಸ್ ಮಾಡ್ತೀವಿ.
ಆ ಇವಾಗ ಏನಂದ್ರೆ ಈಗ ನಿಮ್ ಜರ್ನಿ ಅಂದ್ರೆ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ಮಾಡ್ತಾ ಇದ್ರಲ್ಲ, ನಿಮ್ಗೆ ಹೇಗೆ ಅನಿಸ್ತದೆ, ಯಾವ ರೀತಿ ಫೀಲ್ ಇದೆ ಅನ್ನೋದೊಂದು?
ಹ್ಮ್ ಹ್ಮ್. ಎಲ್ಲ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇದು ನನ್ನ ಹಲವಾರು ವರ್ಷದ ಕನಸು. ನಾನು ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಒಂದು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಆ ತರ ಟೈಪಲ್ಲಿ ನಾನು ಕನ್ಸ್ಕೊಂಡಿದ್ದೆ ಡೈರೆಕ್ಟರ್ ಆಗಬೇಕು ಅಂತ. ಅವ್ರು ನನಗೆ ಡೈರೆಕ್ಟರ್ ಅಂದ್ರೆ ಎಕ್ಸಾಕ್ಟ್ ಮೀನಿಂಗ್ ಗೊತ್ತಿಲ್ಲ. ಆ ಟೈಮಲ್ಲಿ ನಾನು ಡೈರೆಕ್ಟರ್ ಆಗಬೇಕು ಅಂತ ಏನ್ ಕರ್ತವ್ಯ ಇರುತ್ತೆ ಅವ್ರದ್ದು ಏನು ಗೊತ್ತಿರಲಿಲ್ಲ. ಆ ಟೈಮಲ್ಲಿ ಡೈರೆಕ್ಟರ್ ಆಗ್ಬೇಕು ಅನ್ಕೊಂಡಿದ್ದು. ಆ, ಇವತ್ತು ಅದು ಆಗ್ತಾ ಇದೆ ಅಂದ್ರೆ ಖುಷಿ ಆಗೇ ಆಗತ್ತೆ. ಬಟ್ ಇಷ್ಟು ಟೈಮ್ ತಗೊಂಡಿದೆ, ಬಟ್ ಕೊನೆಗೆ ಆಗಿದೆ ಅಂತ.
S ಅದು ಎಸ್ ಕರೆಕ್ಟ್.
Not immediately but definitely ಅಂತಾರಲ್ಲ, ಆ ತರ ಆಗಿದೆ ಇದು.
ಅಂದ್ರೆ everything is nothing is possible, everything is possible ಅಂತಾರಲ್ಲ.
yeah ಎಸ್
ಸೊ ಅವೆಲ್ಲ ಅಂದ್ರೆ ಒಂದು ಕನಸು ಕಟ್ಕೊಂಡು, ಕನಸು ಕಂಡದ್ ದೊಡ್ಡದಲ್ಲ, ಕಂಡು ಕನಸನ್ನ ನನ್ಸ್ ಕಾಯಿಸ್ಕೊಳ್ಳೋದು ಅನ್ನೋದೊಂದು ಮಾತಿದೆಲ್ಲ ಆ ತರ. ಸೊ ನೀವೆಲ್ಲ ಅಸಿಸ್ಟೆಂಟ್ ಕೋ ಡೈರೆಕ್ಟರ್ ಅವೆಲ್ಲ ನಾ ಮಾಡಿದಾಗೆಲ್ಲ ನನಗೆ ಅವೆಲ್ಲ ಜೊತೆ ಮಾಡ್ಕೊಂಡು ಈ ಆಲ್ಬಮ್ಸ್ ಇವೆಲ್ಲ ಮಾಡಿದಾಗ ಒಂದು ಡೆಫಿನೆಟ್ಲಿ ಒಂದು ಇದಾಗ್ಬೋದು ಒಂದು ನನ್ಗೆ ಅನ್ಸಿತ್ತು, ಪಕ್ಕ ಇದಾಗ್ತಾರೆ ಅಂತ.
ಹೌದು, ವೆರಿ ಅಂದ್ರೆ ನಮ್ದೆಲ್ಲ ಕನ್ವೆನ್ಷನಲ್ ವೇಲೆ ಬಂದಿದೆ, ಅಸಿಸ್ಟೆಂಟ್, ಅಸೋಸಿಯೇಟ್, ಕೋ ಡೈರೆಕ್ಟರ್, ಆ ಟ್ರೆಡಿಷನಲ್ ವೇಲೆ ಆಕ್ಟಿಂಗ್.
ಜೊತೆಗೆ ಆಕ್ಟಿಂಗ್ ಕೂಡ ಮಾಡ್ಕೊಂಡು,
ಹೌದೌದು, ನಾವು ಮಾಡಿರೋ ಸಿನಿಮಾದಲ್ಲಿ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು.
ಬಟ್ ಚಿಕ್ಕ ಪುಟ್ಟ ಪಾತ್ರ ಮಾಡಿದ್ರು ಕೂಡ ಅವಾರ್ಡ್ ಕೂಡ ಬಂದಿದೆ ಅದಕ್ಕೆ ಅಂತೂ. ಯಾಕಂದ್ರೆ ಮಿಸ್ಟರ್ ಬೀಜ
ಹೌದೌದು, ಮಿಸ್ಟರ್ ಬೀಜಾಗೆ ಹೌದು, ಆ, ಮೈಸೂರು ರೆಡ್ ಎಫ್ ಎಂ ಅವಾರ್ಡ್ಸ್ ಎಲ್ಲ ಮೂರು ಅವಾರ್ಡ್ ಬಂತ ಶಾರ್ಟ್ ಫಿಲಮ್ಗೆ.
ಹೌದು ಹೌದು ಹೌದು
ಮತ್ತೆ ಅದೇ short film national and international film festival ಅಲ್ಲೂ ಸ್ಕ್ರೀನ್ ಆಯ್ತು. ನನ್ನ ಲಾಸ್ಟ್ ಸೀನ್ಗೂ ಅವಾರ್ಡ್ ಬಂತು.
Yes correct.
I am very happy.
ಇಲ್ಲ ದೊಡ್ಡದಾಗಾಯ್ತು. ಬಟ್ ಕೆಲವೊಂದು ಕಾರ್ಯಕ್ರಮಕ್ಕೆ ನೀವು ಕರೆದ್ರಿ ಅಂದ್ರೆ ಲಾಸ್ಟ್ ಸಿನಿಮಾ, ಬಟ್ ಅವಾಗ ನಾನು ಬರೋಕ್ಕಾಗಲಿಲ್ಲ, ಕೆಲಸದ ಅನಿವಾರ್ಯತೆಗೆ ಅವಶ್ಯಕತೆ ಈ ತರ ಇರೋದ್ರಿಂದ.
ಹ್ಮ್ ಹೌದೌದು, ಬಟ್ ಸಪೋರ್ಟ್ ಅಂತೂ ಮಾಡಿದೀರಾ.
<laughs> ಸಪೋ ಸಪೋರ್ಟ್ ಅಂತ ಏನಿಲ್ಲ, ಬಟ್ ತುಂಬಾ ದೊಡ್ಡ ಮಾತು ಸಪೋರ್ಟ್ ಅಂತಲ್ಲ, ಒಂದ್ ಖುಷಿ ಆಗುತ್ತೆ.
ಹೌದು,
Full Meals ಏನು ಹೇಳಕ್ ಇಷ್ಟಪಡ್ತೀರಾ?
ಪರ್ಫೆಕ್ಟ್ ಎಂಟರ್ಟೈನರ್ ಅಂತ ಹೇಳ್ತೀನಿ. ಆ, ಒಂದೊಳ್ಳೆ romantic comedy. ತುಂಬಾ ದಿನ ಆದ್ಮೇಲೆ romantic ಕಾಮಿಡಿಗಳು ಬರ್ತಾ ಇರ್ಲಿಲ್ಲ, ಈಗ ಬರ್ತಾ ಇದೆ ನೋಡಿ. ತು- ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನೀವು ಕೊಟ್ಟರೆ ದುಡ್ಡಿಗೆ ಏನು ಮೋಸ ಆಗಲ್ಲ. ಏನ್ ನೂರೈವತ್ತು, ನೂ- ನೂರು, ಇನ್ನೂರು ನೀವು ಕೊಟ್ಟು ಥಿಯೇಟ್ರಿಗೆ ಬರ್ತೀರಾ, ಇಲ್ಲ ಮಾಲಲ್ಲಿ ಸಿನಿಮಾ ನೋಡ್ತೀರಾ, ಸಖತ್ತಾಗಿರುತ್ತೆ. ಮನೆ ಮಂದಿ ಎಲ್ಲ ನೋಡ್ಬೋದು. ಆರು ವರ್ಷದ ಮಗುವಿಂದ ಅರವತ್ತು ವರ್ಷದ ಮುದುಕಿಯವರು ಆರಾಮಾಗಿ ನೋಡ್ಬೋದು. ಆ ಆ ಗ್ಯಾರಂಟಿ ನಾನು ಕೊಡ್ತೀನಿ.
ಇಲ್ಲ, ನಾನು ಅಶೂರೆನ್ಸ್ ಮಾಡ್ತೀನಿ, ಯಾಕಂದ್ರೆ ಟ್ರೈಲರ್ ಎಲ್ಲ ನೋಡ್ದಲ್ಲ, ಆಮೇಲೆ ಸ್ಕ್ರಿಪ್ಟ್ ಕತೆ ಆ, ಕತೆ ಅಂತೂ ಸರ್ ಹೇಳಿಲ್ಲ, ಬಟ್ ನಾನು ಟ್ರೈಲರ್ ಎಲ್ಲ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಎಷ್ಟೋ ಸರಿ ಟ್ರೈಲರ್ ಎಲ್ಲ ಅವೆಲ್ಲ ನೋಡಿದಾಗ ವಾವ್ ಫ್ಯಾಕ್ಟರ್ ಅಂತ ನನ್ಗೆ ಅನ್ನಿಸ್ತು, ಆಸ್ ಅ ಪರ್ಸನಲ್ ನನ್ಗೆ ಅನ್ಸಿದೆ.
ಹೌದು, ನೈಸ್.
ಸೊ ಹೀಗಾಗಿ ಆಮೇಲೆ ಟೈಟ್ಲು Full Meals, ಆ ಟೈಟ್ಲು ಅದು ಇಷ್ಟ ಆಯ್ತು.
ಹೌದು,
ಸೊ ಭಾವನೆಗಳ Full Meals
ಭಾವನೆಗಳ Full Meals, ಎಲ್ಲಾ ತರದ ಎಮೋಷನ್ಸ್ ಇದೆ ಅಂತ. Full Meals ಅಂದ್ರೆ ಊಟ ಅಲ್ಲ, ಎಲ್ಲಾ ತರದ ಎಮೋಷನ್ಸ್ ಇದೆ, ಭಾವನೆಗಳಿದೆ.
ಎಮೋಷನ್ಸ್
ಬಂದ್ ನೋಡಿ,
ಬಂದು ನೋಡೇ ನೋಡ್ತಾರೆ ಅಂತ ನನಗೂ ನಂಬಿಕೆ ಇದೆ.
ಆ ಭಾವನೆಗಳಲ್ಲಿ ನಿಮ್ಮನ್ನ ಹೊಟ್ಟೆ ತುಂಬಿಸ್ತೀವಿ ಅಂತ ಅನ್ಕೊಂಡಿದೀವಿ.
ಎಸ್, ಒಳ್ಳೇದಾಗಲಿ, all the best.
ಹ್ಮ್ Thank you so much Sunil ಅವರೇ. ನೀವು ಇಷ್ಟೊಂದು ಟೈಮ್ ತಗೊಂಡು ಅದು ನನ್ನ ಮನೆಗೆ ಬಂದು ನನ್ನ ಇಂಟರ್ವ್ಯೂ ಮಾಡ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್ ಸೊ ಅದೇ ಈಗ ಏನಾಗೋಯ್ತು ಅಂದ್ರೆ ಸ್ಟಾರ್ಟಿಂಗ್ ಬಂದೆ, ಸೊ ಎಲ್ಲಿ ಇಂಟರ್ವ್ಯೂ ಮಾಡೋಣ, ಇದು ಪರ್ಸನಲ್ ಅಂತ ಅನಿಸ್ಬೋದು, ಬಟ್ ನನಗೆ ಒಬ್ಬ ನಿರ್ದೇಶಕರ ಮನೆಗೆ ಅಂದ್ರೆ ಒಂದು ನಿರ್ದೇಶಕರ ಮನೆ ಹೇಗಿರುತ್ತೆ ಏನೋ ನನಗೊಂದು ಕ್ಯೂರಿಯಾಸಿಟಿ ಇತ್ತು. ಸೊ ಇಲ್ಲಿ ಬಂದಾಗ ನಂಗೆ ಖುಷಿ ಆಯ್ತು ಅಂತ ಇದು
ಏ ನಮ್ಮ ಕರ್ತವ್ಯ guest, your guest and friend, more than guest you are my good friend.
ಇಲ್ಲ, yes correct. But ಅಂದ್ರೆ ನಿರ್ದೇ thank you thank you. ಅದಾದ್ಮೇಲೆ ನಾನು ಸ್ಕ್ರಿಪ್ಟ್ ಕೇಳಿದೆ, ನೋಡೋಣ ಹೇಗಿರುತ್ತೆ ಅಂತ. ಸೊ ಒನ್ ಲೈನ್ ಆರ್ಡರ್ ಆಗಿರ್ಬೋದು, ಅದೆಲ್ಲ ತೋರಿಸಿದ್ರಲ್ಲ, ಅದು ಅಂದ್ರೆ ಯಾವ ರೀತಿ ಶೂಟ್ ಮಾಡ್ತೀರಿ ಏನನ್ನೋದು ಅದು ಸ್ವಲ್ಪ ತಿಳ್ಕೊಂಡಂಗ ಆಯ್ತು ನನ್ನ ನಾಲೆಜ್.
ಹೌದು ಹೌದೌದು.
ಆಮೇಲೆ ಇನ್ನೊಂದು ಲಿಖಿತ್ ಸರ್ಗೆ ನೀವು ಹಾರರ್ ಕತೆ ಹೇಳಿದ್ರಿ ಅಂತ.
ಹಾರರ್ ಅಲ್ಲ, investigative thriller, ಹ್ಮ್
ಓ okay okay. but ಈಗ ಅವ್ರು ಒಪ್ಕೊಂಡು ಈಗ ಮಾಡಿರೋದು ಈಗ Romantic comedy.
romantic comedy. ಹೌದು, ಫಸ್ಟ್ ಅವ್ರ ಹತ್ರ ನಾನು ಅಪ್ರೋಚ್ ಮಾಡಿದ್ ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್.
ಇಲ್ಲ ಅಂದ್ರೆ ಅವ್ರದ್ದು ಸಿನಿಮಾಗಳನ್ನ ನಾನು ನೋಡಿದ್ದೀನಲ್ಲ, ಸಾಕಷ್ಟು ಗಣಪತಿ ಅವರು ಒಂದು ಕೈ ಇದಾಗಿರುತ್ತೆ ಆ ಸಿನಿಮಾದಲ್ಲಿ.
ಹೌದು
ಆಮೇಲೆ ಅಬ್ಬಬ್ಬ ಸಿನಿಮಾದಲ್ಲಿ ಒಂದು ಹಾಸ್ಟೆಲ್ ಇದು ಇರೋದು ವಿಭಿನ್ನವಾಗಿ.
ಹೌದೌದು
Full Meals ಅಲ್ಲಿ ಇದು ಫ್ಯಾಮಿಲಿ ಪ್ಯಾಕ್ ಅಲ್ಲಿ ಒಂದು ರಂಗಾಯಣ ರಘು ಅವರು ಗೋಸ್ಟ್ ದೆವ್ವನ್ ಪಾತ್ರ ಅನ್ಸುತ್ತೆ.
ಹೌದು, ದೇವದ ಪಾತ್ರ.
ಭಿನ್ನ ವಿಭಿನ್ನವಾಗಿ ಪಾತ್ರಗಳನ್ನ ಮಾಡ್ತಾ ಬಂದಿದ್ದಾರೆ. ಸೊ ಈ ಸಿನಿಮಾದಲ್ಲೂ ನನ್ಗೆ ಇದೆ ಅನ್ನಿಸ್ತು. ಸೊ ಅವ್ರಿಗೂ ಕೂಡ ಆಲ್ the best ವೈಯಕ್ತಿಕವಾಗಿ ಎಲ್ಲ ಎಲ್ಲ ಕಲಾವಿದರು.
ಏ ಶ್ಯೂರ್, ನಮ್ಮ ಪ್ರೊಡ್ಯೂಸರ್ ಒಳ್ಳೇದಾಗಬೇಕು, ಒಳ್ಳೆ ದುಡ್ಡು ಮಾಡ್ಲಿ ಅಂತ ಕೇಳ್ಕಡೆ.
ಆಮೇಲೆ ಎಸ್ ಎಸ್ ಖಂಡಿತ ಖಂಡಿತ ಅವರೇ ಪ್ರೊಡ್ಯೂಸರ್, ಹೀರೋನೇ ಪ್ರೊಡ್ಯೂಸರ್ ಆಗಿದ್ದಾರೆ. ಸೊ ಅವ್ರಿಗೂ ಕೂಡ ಒ- ಒಳ್ಳೇದಾಗ್ಲಿ, ಆಲ್ the best ಹೇಳ್ತೀನಿ. ಆಮೇಲೆ ನಮ್ ದಿಯಾ ಮೇಡಮ್ ಅವ್ರನ್ನ ಸೊ ನಂಗೆ ತುಂಬಾ ಇಷ್ಟ. ಸೊ ಒಳ್ಳೇದಾಗಲಿ ಮೇಡಮ್. ತೇಜಸ್ವಿ ಶರ್ಮಾ ಎಲ್ರಿಗೂ ಒಳ್ಳೇದಾಗಲಿ, all the best madam, thank you.
Thank you.